ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚುನಾವಣೆ ಅಂದಾಗ ನಮ್ಮೆಲ್ಲರಿಗೂ ಕೂಡ ಕುತೂಹಲ ಸಹಜ. ಸದ್ಯ ಎದುರಾಗ್ತಿರುವಂತಹ ಚುನಾವಣೆ ಅಂದ್ರೆ ಅದು ದೆಹಲಿ ವಿಧಾನಸಭಾ ಚುನಾವಣೆ. ಬೇರೆ ರಾಜ್ಯಗಳ ಚುನಾವಣೆಗಿಂತ ಸ್ವಲ್ಪ ಜಾಸ್ತಿಯ ಕುತೂಹಲವನ್ನ ಮೂಡಿಸ್ತಾ ಇದೆ ದೆಹಲಿಯ ಚುನಾವಣೆ. ಕಾರಣ ಏನಪ್ಪಾ ಅಂದ್ರೆ, Aravind kejriwal ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ತುಂಬಾ ಶಾರ್ಟ್ ಟೈಮ್ನಲ್ಲಿ ಮುನ್ನೆಲೆಗೆ ಬಂದಂತಹ ನಾಯಕ. ಪಕ್ಷವನ್ನ ಸ್ಥಾಪಿಸಿ ಕೆಲವೇ ಕೆಲವು ಸಮಯದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನ ಅಲಂಕರಿಸಿದಂತ ನಾಯಕ. ಅದಾದ ಬಳಿಕ ನಿರಂತರವಾಗಿ ಬಿಜೆಪಿಯನ್ನ ವಿರೋಧಿಸಿಕೊಂಡು ಬರ್ತಾ ಇದ್ದಾರೆ, ನರೇಂದ್ರ ಮೋದಿಯ ವಿರುದ್ಧ ನಿರಂತರವಾಗಿ ಯುದ್ಧವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಂತಹ Aravind kejriwal ಮತ್ತೊಮ್ಮೆ ಅಧಿಕಾರವನ್ನ ಹಿಡಿಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ರೆ, ಇತ್ತ ಬಿಜೆಪಿ ಶತಾಯಗತಾಯ ಅಧಿಕಾರವನ್ನ ಕಿತ್ಕೊಳ್ಬೇಕು ಎನ್ನುವಂತ ಪ್ರಯತ್ನವನ್ನ ಪಡ್ತಾ ಇದೆ. ಹೀಗಾಗಿ ಈ ಬಾರಿ ಒಂದು ರೀತಿಯಲ್ಲಿ ದೆಹಲಿಯ ಚುನಾವಣೆ Aravind kejriwal ವರ್ಸಸ್ Narendra modi ಎನ್ನುವ ರೀತಿಯಲ್ಲೇ ಬಿಂಬಿತ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಕಾಂಗ್ರೆಸ್ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಶೂನ್ಯ ಸಾಧನೆಯನ್ನ ಮಾಡಿತ್ತು, ಆದ್ರೆ ಈ ಬಾರಿ ಅಸ್ತಿತ್ವವನ್ನ ಕಂಡುಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇದೆ. ಹೀಗಾಗಿ ಆರಂಭದಲ್ಲಿ ಆಮ್ ಆದ್ಮಿ ವರ್ಸಸ್ ಬಿಜೆಪಿ ಎನ್ನುವಂತಹ ಸ್ಪರ್ಧೆ ಇದೀಗ ತ್ರಿಕೋನ ಸ್ಪರ್ಧೆ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸದ್ಯಕ್ಕಂತೂ ಬಹಳ ಕುತೂಹಲ ಇದೆ ದೆಹಲಿ ವಿಧಾನಸಭಾ ಚುನಾವಣೆ ಏನಾಗಬಹುದು ಅಂತ. ಚುನಾವಣೆಗೆ ಇನ್ನು ನಾಲ್ಕು ದಿನ ಬಾಕಿ ಇದೆ. ಐದನೇ ತಾರೀಕು ಚುನಾವಣೆ, ಎಂಟನೇ ತಾರೀಕು ಫಲಿತಾಂಶ ಬಂದು ಬಿಡುತ್ತೆ. ಎಂಟನೇ ತಾರೀಕು ನಮ್ಮೆಲ್ಲರಿಗೂ ಕೂಡ ಕ್ಲಿಯರ್ ಪಿಕ್ಚರ್ ಸಿಕ್ಕಿಬಿಡುತ್ತೆ ದೆಹಲಿಯಲ್ಲಿ ಏನಾಗಬಿಡುತ್ತೆ ಅಂತ ಹೇಳಿ. ಇದರ ನಡುವೆ ಒಂದಷ್ಟು ದಿಢೀರ್ ಎನ್ನುವಂತ ಬೆಳವಣಿಗೆ ಆಗಿದೆ. ನಾನು ಕೊನೆಯದಾಗಿ ಅಲ್ಲಿ ಪಕ್ಷಗಳಿಗಿರುವಂತಹ ಚಾಲೆಂಜಸ್ ಏನು ಒಂದಷ್ಟು ವಿಚಾರವನ್ನು ಹೇಳ್ತಾ ಹೋಗ್ತೀನಿ. ಆದ್ರೆ ಈಗ ದಿಢೀರ್ ಬೆಳವಣಿಗೆ ಆಗಿದ್ದಿಲ್ಲ, ಅದನ್ನು ನಾವೆಲ್ಲರೂ ಕೂಡ ಗಮನಿಸಲೇಬೇಕು. ಈ ಬೆಳವಣಿಗೆ ಅರವಿಂದ ಕೇಜ್ರಿವಾಲ್ರಿಗೆ ಬಿಗ್ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚಿನ ದಿನಗಳಲ್ಲಿ Aravind kejriwal ಸಾಕಷ್ಟು ಸವಾಲುಗಳನ್ನ ಫೇಸ್ ಮಾಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲಿಕ್ಕರ್ ಸ್ಕ್ಯಾಮ್ ಅನ್ನ ಅವರು ಎದುರಿಸುವಂತ ಪರಿಸ್ಥಿತಿ, ಜೈಲಿಗೆ ಹೋದ್ರು. ಅದಾದ ಬಳಿಕ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಬಿಟ್ರು. ಸದ್ಯ ಅಲ್ಲಿ ಅತಿಶಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. Aravind kejriwal ಮುಖ್ಯಮಂತ್ರಿ ಪದವಿಯಲ್ಲಿ ಕೂಡ ಇಲ್ಲ. ಅದಾದ ಬಳಿಕ Aravind kejriwal ನಾನಾ ರೀತಿಯಾದಂತ ಒಂದಷ್ಟು ಸವಾಲುಗಳನ್ನ ಬ್ಯಾಕ್ ಟು ಬ್ಯಾಕ್ ಫೇಸ್ ಮಾಡ್ತಾನೆ ಇದ್ರು. ಅವರ ಶೀಶ್ ಮಹಲ್ಗೆ ಸಂಬಂಧಪಟ್ಟ ಹಾಗೆ ದೊಡ್ಡ ಅರಮನೆಯಲ್ಲಿ ಇದ್ದಾರೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಅದರ ನಡುವೆ ಬೇರೆ ಬೇರೆ ಒಂದಷ್ಟು ಸವಾಲುಗಳೆಲ್ಲವೂ ಕೂಡ ಎದುರಾಗ್ತಾನೆ ಇದೆ. ಒಂದಷ್ಟು ಸವಾಲು ಪಕ್ಷದ ಒಳಗಡೆಯಿಂದಲೇ ಫೇಸ್ ಮಾಡ್ತಾ ಇದ್ರೆ, ಇನ್ನೊಂದಷ್ಟು ಬೇರೆ ಬೇರೆ ಪಕ್ಷಗಳಿಂದ ಸವಾಲನ್ನ ಫೇಸ್ ಮಾಡ್ತಿದ್ದಾರೆ. ಇದರ ನಡುವೆಯೂ ಕೂಡ ಇತ್ತೀಚೆಗೆ ಬಂದಂತ ಒಂದಷ್ಟು ಸಮೀಕ್ಷೆಗಳೆಲ್ಲವೂ ಕೂಡ ಅರವಿಂದ ಕೇಜ್ರಿವಾಲೇ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ ಅಥವಾ ಆಮ್ ಆದ್ಮಿ ಅಲ್ಲಿ ಅಧಿಕಾರವನ್ನ ಹಿಡಿಯುತ್ತೆ ಅಂತ ಹೇಳ್ತಾ ಇದ್ದರೂ ಕೂಡ ಬಿಜೆಪಿ ಪ್ರಬಲವಾದಂತ ಪೈಪೋಟಿಯನ್ನ ಕೊಡುತ್ತೆ. ಸ್ವಲ್ಪ ಎಡವಟ್ಟಾದ್ರೂ ಕೂಡ ಅರವಿಂದ ಕೇಜ್ರಿವಾಲ್ರ ಆಮ್ ಆದ್ಮಿ ಮುಗ್ಗರಿಸುತ್ತೆ, ಬಿಜೆಪಿ ಅಧಿಕಾರವನ್ನ ಕಿತ್ಕೊಳ್ಳಬಹುದು ಎನ್ನುವ ರೀತಿಯಲ್ಲಿ ಒಂದಷ್ಟು ಸಮೀಕ್ಷೆಗಳೆಲ್ಲವೂ ಕೂಡ ಹೇಳ್ತಾ ಇದೆ. ಇದರ ನಡುವಿನ ಶಾಕ್ ಏನಪ್ಪಾ ಅಂದ್ರೆ, ದಿಢೀರ್ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಆಮ್ ಆದ್ಮಿಯ ಎಂಟು ಹಾಲಿ ಶಾಸಕರು ಪಕ್ಷಕ್ಕೆ ಹಾಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅರವಿಂದ ಕೇಜ್ರಿವಾಲ್ರಿಗೆ ತಕ್ಷಣಕ್ಕೆ ಅದನ್ನ ಅರಗಿಸಿಕೊಳ್ಳೋದು ಬಹಳ ಕಷ್ಟ ಆಗಬಹುದು. ಒಂದು ಕಡೆಯಿಂದ ಈಗಾಗಲೇ ಬೆಳವಣಿಗೆಯನ್ನು ಗಮನಿಸ್ತಾ ಇದ್ದೀವಿ. ಆಮ್ ಆದ್ಮಿಯ ರಾಜ್ಯಸಭಾ ಮೆಂಬರ್ ಆಗಿರುವಂತಹ swathi maliwal ಪಕ್ಷದ ವಿರುದ್ಧವೇ ಬಂಡಾಯವನ್ನ ಸಾರಿದ್ದಾರೆ. Aravind kejriwal ಆಪ್ತ ಸಹಾಯಕ ನನಗೆ ಹಲ್ಲೆ ಮಾಡಿದ್ರು, ಬೇರೆ ರೀತಿಯಲ್ಲಿ ಕಿರುಕುಳ ಕೊಟ್ಟರು, ಈ ರೀತಿಯಾಗಿ ಸಾಕಷ್ಟು ದಿನಗಳಿಂದ ಆರೋಪವನ್ನು ಮಾಡ್ಕೊಂಡು ಬಂದ್ರು. ಅದಾದ ಬಳಿಕವೂ ಕೂಡ ಪಕ್ಷದ ವಿರುದ್ಧವೇ ಅವರು ತಿರುಗಿ ಬಿದ್ದಿದ್ದಾರೆ. Aravind kejriwal ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ರು. ಮೊನ್ನೆ ಮೊನ್ನೆ ತಾನೇ Aravind kejriwal ಮನೆ ಮುಂದೆ ಕಸವನ್ನ ಸುರಿದು ಪ್ರತಿಭಟನೆಯನ್ನ ಮಾಡಿದ್ರು. ಇಡೀ ದೆಹಲಿಯನ್ನ Aravind kejriwal ಕಸ ಮಾಡಿಬಿಟ್ಟಿದ್ದಾರೆ, ಈ ದೆಹಲಿಯಲ್ಲಿರುವಂತಹ ಕಸವನ್ನ ಕಿತ್ತೊಗಿಬೇಕು ಎನ್ನುವ ರೀತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ರಿಗೆ ಹೇಳಿದ್ರು. ಆ ಜೊತೆಗೆ ಅರವಿಂದ್ ಕೇಜ್ರಿವಾಲ್ರನ್ನ ಭೇಟಿ ಆಗೋದಕ್ಕೆ ಬಂದಿದ್ದೇನೆ, ನೀವು ನನಗೆ ಭೇಟಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ, ಹೀಗೆ ಆಗಿಬಿಟ್ರೆ ಜನರೇ ನಿಮ್ಮನ್ನ ಕಿತ್ತೊಗಿತಾರೆ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಹೇಳಿಕೆಯನ್ನು ಕೊಟ್ಟಿದ್ರು. ಅದರಿಂದಲೇ Aravind kejriwal ಸುಧಾರಿಸ್ಕೊಳ್ತಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ಈ ಎಂಟು ಶಾಸಕರು ರಾಜೀನಾಮೆಯನ್ನ ಕೊಟ್ಟು ಬಿಟ್ಟಿದ್ದಾರೆ. ರಾಜೀನಾಮೆಯನ್ನ ಕೊಟ್ಟಂತವ್ರು ಯಾರು ಅಂದ್ರೆ ಅವರೆಲ್ಲರಿಗೂ ಕೂಡ ಟಿಕೆಟ್ ಅನ್ನ ನಿರಾಕರಿಸಲಾಗಿತ್ತು. ಅವ್ರು ಯಾರಿಗೂ ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ ಟಿಕೆಟ್ ಅನ್ನ ಕೊಟ್ಟಿಲ್ಲ, ಅವರ ಬದಲಾಗಿ ಬೇರೆಯವರಿಗೆ ಅಲ್ಲಿ ಟಿಕೆಟ್ ಅನ್ನು ಕೊಡಲಾಗಿದೆ. ಅದಕ್ಕೆ ಆಮ್ ಆದ್ಮಿ ಪಕ್ಷ ಹೇಳ್ತಾ ಇದೆ, ನಾವೊಂದು ಸಮೀಕ್ಷೆಯನ್ನ ನಡೆಸಿದ್ವಿ, ಆ ಸಮೀಕ್ಷೆಯಲ್ಲಿ ಇವ್ರು ಯಾರಿಗೂ ಕೂಡ ಜನ ಜೈ ಅನ್ಲಿಲ್ಲ ಎನ್ನುವ ರೀತಿಯಲ್ಲಿ. ಮತ್ತೊಂದು ಕಡೆಯಿಂದ ಇವ್ರು ಯಾರು ಕೂಡ ಪಕ್ಷಕ್ಕೂ ಹೆಚ್ಚಿನ ಕೊಡುಗೆಯನ್ನ ಕೊಟ್ಟಿಲ್ಲ, ತಮ್ಮ ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚಿನ ಕೆಲಸವನ್ನ ಮಾಡಿಲ್ಲ. ಈ ರೀತಿಯಾಗಿ ಆಮ್ ಆದ್ಮಿ ಏನೇನೋ ಕಾರಣವನ್ನ ಕೊಟ್ಟು ಅವ್ರು ಯಾರಿಗೂ ಕೂಡ ಟಿಕೆಟ್ ಅನ್ನು ಕೊಟ್ಟಿಲ್ಲ, ಟಿಕೆಟ್ ಅನ್ನು ನಿರಾಕರಿಸಿದೆ. ಇದೀಗ ಆ ಎಂಟು ಜನರು ಕೂಡ ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದನ್ನ ಆಪರೇಷನ್ ಕಮಲ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗ್ತಿದೆ. ಸದ್ಯದಲ್ಲೇ ಅವರೆಲ್ಲರೂ ಕೂಡ ಅಮಿತ್ ಶಾರನ್ನ ಭೇಟಿ ಆಗ್ತಾರೆ, ಸದ್ಯದಲ್ಲೇ ಅವರೆಲ್ಲರೂ ಕೂಡ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅಂತ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಧಿಕೃತ ಮಾಹಿತಿಯೂ ಕೂಡ ಸಿಕ್ಕಿಲ್ಲ. ಆದ್ರೆ ಈ ಎಂಟು ಜನ ರಾಜೀನಾಮೆ ಕೊಟ್ಟಿದ್ದು ಪಕ್ಷಕ್ಕಂತೂ ಬಹಳ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗಿಬಿಡುತ್ತೆ. ಸದ್ಯದಲ್ಲಿ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಂದು ಅರವಿಂದ ಕೇಜ್ರಿವಾಲ್ರಿಗೆ ಹಿಂದೆ ಇದ್ದಂತ ವರ್ಚಸ್ಸಿಲ್ಲ, ಜೊತೆಗೆ ಸುದೀರ್ಘ ಹತ್ತು ವರ್ಷದ ಆಡಳಿತ ಆದಂತ ಕಾರಣಕ್ಕಾಗಿ ಸಹಜವಾಗಿ ಒಂದಷ್ಟು ಆಡಳಿತ ವಿರೋಧಿ ಎಲ್ಲ ಎಲ್ಲವೂ ಕೂಡ ಇರುತ್ತೆ. ಜೊತೆಗೆ ಭ್ರಷ್ಟಾಚಾರಿ ಎನ್ನುವ ರೀತಿಯಲ್ಲಿ ಬಿಜೆಪಿ ಕೂಡ ಆರೋಪವನ್ನ ಮಾಡ್ತಾ ಇದೆ. ಈ ರೀತಿಯಾಗಿ ನಾನಾ ರೀತಿಯಾದಂತಹ ಸಮಸ್ಯೆಯನ್ನ ಫೇಸ್ ಮಾಡ್ತಿದ್ದಲ್ಲ. ಇದರ ನಡುವೆ ಎಂಟು ಜನ ರಾಜೀನಾಮೆ ಕೊಟ್ಟಂತಹ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಿದ್ರು ಕೂಡ ಅವರೆಲ್ಲರೂ ಕೂಡ ಹಾಲಿ ಶಾಸಕರು, ಜೊತೆಗೆ ಒಬ್ರೊಬ್ರು ಅದರಲ್ಲಿ ಹತ್ತು ವರ್ಷಗಳ ಕಾಲ ಶಾಸಕರಾಗಿ ಕೆಲಸವನ್ನ ಮಾಡಿದಂಥವರು, ತಕ್ಕ ಮಟ್ಟಿಗೆ ತಮ್ಮದೇ ಆದಂಥ ಬೆಂಬಲಿಗರ ಪಡೆಯನ್ನ ಹೊಂದಿದ್ದಾರೆ, ತಮ್ಮದೇ ಆದಂಥ ರೀತಿಯಲ್ಲಿ ಸೈನ್ಯವನ್ನು ಕೂಡ ಕಟ್ಕೊಂಡಿದ್ದಂಥವ್ರು, ಅಥವಾ ಕಾರ್ಯಕರ್ತರ ಸೈನ್ಯ ಅಥವಾ ಕಾರ್ಯಕರ್ತರ ಪಡೆಯನ್ನ ಕಟ್ಕೊಂಡಿದ್ದಂಥವ್ರು. ಇವರು ರಾಜೀನಾಮೆಯನ್ನ ಕೊಟ್ಟು ಬಹುತೇಕ ಬಿಜೆಪಿಗೆ ಸೇರ್ಬೋದು. ಬಿಜೆಪಿಗೆ ಏನಾದ್ರೂ ಹೋದ್ರು ಅಂತಾದ್ರೆ ಪಕ್ಷಕ್ಕಂತೂ ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗುತ್ತೆ. ಆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಜೊತೆಗೆ ಈ ಶಾಸಕರು ತಮ್ಮ ಕ್ಷೇತ್ರ ಮಾತ್ರ ಅಲ್ಲದೆ ಪಕ್ಕದ ಕ್ಷೇತ್ರಗಳಲ್ಲೂ ಕೂಡ ತಕ್ಕ ಮಟ್ಟಿಗೆ ಪ್ರಭಾವವನ್ನ ಬೀರಬಲ್ಲಂತವರು. ಹೀಗಾಗಿ ಆಮ್ ಆದ್ಮಿಗೆ ಇದು ದೊಡ್ಡ ಮಟ್ಟಿಗೆ ಹೊಡೆತ ಕೊಡುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇದು ಆಪರೇಷನ್ ಕಮಲವೋ ಅಲ್ವೋ ಗೊತ್ತಿಲ್ಲ. ಚುನಾವಣೆಗೆ ಬರೀ ನಾಲ್ಕು ದಿನ ಇರುವಂತ ಸಂದರ್ಭದಲ್ಲಿ ಇಂಥದ್ದೊಂದು ಬೆಳವಣಿಗೆ ಇದೀಗ ದೆಹಲಿಯಲ್ಲಿ ಆಗಿದೆ. Aravind kejriwal ಇದನ್ನ ಹೇಗೆ ಅರಗಿಸಿಕೊಳ್ತಾರೆ ಎನ್ನುವಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಇನ್ನು ರಾಜೀನಾಮೆ ಕೊಟ್ಟಂತವ್ರು ನಾನಾಗ್ಲೇ ಹೇಳಿದಾಗ ಸುಮ್ ಸುಮ್ಮನೆ ರಾಜೀನಾಮೆಯನ್ನು ಕೊಟ್ಟಿಲ್ಲ, ಒಂದಷ್ಟು ಆರೋಪವನ್ನು ಮಾಡಿದ್ದಾರೆ. ಏನ್ ಆರೋಪ? ಅಣ್ಣಾ ಹಜಾರೆ ಒಂದು ದೊಡ್ಡ ಚಳುವಳಿಯನ್ನ ಮಾಡಿದ್ರು, ಆ ಚಳವಳಿಯಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ವಿ. ಆ ಕಾರಣಕ್ಕಾಗಿ ಆಮ್ ಆದ್ಮಿ ಎನ್ನುವಂಥ ಪಕ್ಷ ಹುಟ್ಕೊಳ್ತು. ನಾವು ಕೂಡ ಪಕ್ಷದ ಮೇಲೆ ಭರವಸೆಯನ್ನಿಟ್ಟು ಪಕ್ಷದಲ್ಲಿ ಗುರುತಿಸ್ಕೊಂಡ್ವಿ, ನಾವು ಕೂಡ ಶಾಸಕರಾದ್ವಿ. ಆದ್ರೆ ಪಕ್ಷ ಹಿಂದೆ ಇದ್ದಂತ ರೀತಿಯಲ್ಲಿ ಇಲ್ಲ, ಈಗ ಭ್ರಷ್ಟಾಚಾರದಲ್ಲಿ ಮುಳುಗೆದ್ದು ಬಿಟ್ಟಿದೆ. ಕೆಲವೇ ಕೆಲವು ಮಂದಿ ಮಾತ್ರ ಇಡೀ ಪಾರ್ಟಿಯನ್ನು ನಿಯಂತ್ರಿಸ್ತಿದ್ದಾರೆ. ನಮ್ಮ ಪಕ್ಷದಲ್ಲೂ ಕೂಡ ಹೈಕಮಾಂಡ್ ಮನೋಭಾವನೆ ಬಂದು ಬಿಟ್ಟಿದೆ, ಅಥವಾ ಹೈಕಮಾಂಡ್ ಎನ್ನುವಂಥ ಸಂಸ್ಕೃತಿ ನಮ್ಮ ಪಕ್ಷದಲ್ಲೂ ಕೂಡ ಇದೆ. ಪಕ್ಷಕ್ಕೆ ಹಿಂದೆ ಇದ್ದಂಥ ವರ್ಚಸ್ಸು ಇಲ್ಲ. ಪಕ್ಷ ಹೇಳಿದ್ದೊಂದು ಈಗ ಮಾಡ್ತಿರೋದು ಒಂದು. ನಮ್ಮ ಪಕ್ಷದಲ್ಲೂ ಕೂಡ ನಡಿಬಾರ್ದೆಲ್ಲವೂ ಕೂಡ ನಡೀತಾ ಇದೆ. ಜನರಿಗೆ ಕೊಟ್ಟಂತ ಭರವಸೆಯನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗಿಲ್ಲ. ಜನರಿಗೆ ಕೊಟ್ಟಂತ ಭರವಸೆ ಅಥವಾ ನಂಬಿಕೆಯನ್ನ ಪಕ್ಷ ಕಳ್ಕೊಂಡು ಬಿಟ್ಟಿದೆ. Aravind kejriwal ಕೂಡ ಈ ಹಿಂದೆ ಇದ್ದ ರೀತಿಯಲ್ಲಿ ಇಲ್ಲ, ಅವರು ಕಂಪ್ಲೀಟ್ ಆಗಿ ಬದಲಾಗ್ಬಿಟ್ಟಿದ್ದಾರೆ, ಅವರು ಕೂಡ ಭ್ರಷ್ಟರಾಗ್ಬಿಟ್ಟಿದ್ದಾರೆ. ಪಾರ್ಟಿ ಮೇಲೂ ಕೂಡ ಸಾಕಷ್ಟು ಆರೋಪ ಬರೋದಕ್ಕೆ Aravind kejriwal ಕಾರಣ ಆಗಿದ್ದಾರೆ ಎನ್ನುವಂತ ಆರೋಪವನ್ನ ಸ್ಫೋಟಿಸಿ ಬಿಟ್ಟಿದ್ದಾರೆ ಇವರೆಲ್ಲರೂ ಕೂಡ. ಇದರಿಂದ ಜನ ಎಷ್ಟರ ಮಟ್ಟಿಗೆ ಟರ್ನ್ ಆಗ್ತಾರೆ, ಚುನಾವಣೆಗೆ ಕೆಲವೇ ದಿನಗಳು ಇರುವಂತಹ ಸಂದರ್ಭದಲ್ಲಿ ಜನರ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಆದ್ರೆ ಬಿಜೆಪಿ ಸಹಜವಾಗಿ ಇದೆಲ್ಲವನ್ನು ಕೂಡ ಪ್ಲಸ್ ಆಗಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಅಂದ್ರೆ ಈಗ ಎಂಟು ಜನ ಪಾರ್ಟಿಯಿಂದ ಹೊರಗಡೆ ಹೋಗ್ತಾರಲ್ಲ, ಅವ್ರಿಗೆ ಬಿಜೆಪಿ ಟಿಕೆಟ್ ಕೊಡುತ್ತೆ ಅಂತಲ್ಲ, ಬಿಜೆಪಿಗಾಗಲೇ ಆ ಆ ಕ್ಷೇತ್ರಗಳ ಟಿಕೆಟ್ ಅನ್ನು ಅನೌನ್ಸ್ ಮಾಡಿ ಆಗಿದೆ. ಆದ್ರೆ ಇವರಿಂದ ಒಂದಷ್ಟು ಪ್ರಯೋಜನವನ್ನ ಪಡೆದುಕೊಳ್ಳಬಹುದು, ಇವರನ್ನ ಪ್ರಚಾರಕ್ಕೆ ಬಳಸಿಕೊಳ್ಳಬಹುದು, ಅಥವಾ ಬೇರೆ ರೀತಿಯಲ್ಲಿ ಬಿಜೆಪಿ ಇವರನ್ನ ಬಳಸಿಕೊಳ್ಳುವಂತಹ ಸಾಧ್ಯತೆಗಳೆಲ್ಲವೂ ಕೂಡ ಕಂಡು ಬರ್ತಾ ಇದೆ. ಹೀಗಾಗಿ ಈ ಬಾರಿ ದೆಹಲಿ ವಿಧಾನಸಭಾ ಚುನಾವಣೆ ಬಾರಿ ಬಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಏನ ಬೇಕಾದ್ರೂ ಆಗುವಂತಹ ಸಾಧ್ಯತೆಗಳು ಸದ್ಯಕ್ಕೆ ಕಂಡು ಬರ್ತಾ ಇದೆ. ಸದ್ಯಕ್ಕೆ ಭಾರಿ ಚಾಲೆಂಜಸ್ ಎದುರ ಎದುರಾಗ್ತಿರೋದು ಆಮ್ ಆದ್ಮಿ ಪಕ್ಷಕ್ಕೆ ಅಥವಾ Aravind kejriwalರಿಗೆ. ಒಂದಷ್ಟು ಸಮೀಕ್ಷೆಗಳ ಭವಿಷ್ಯದ ಹೊರತಾಗಿಯೂ ಕೂಡ Aravind kejriwalರ ಟೆನ್ಷನ್ ದಿನೇ ದಿನೇ ಇದೀಗ ಹೆಚ್ಚಾಗುವಂತೆ ಆಗಿದೆ. ಈಗ ಯಾವ ಪಕ್ಷಗಳಿಗೆ ಯಾವ್ಯಾವ ಚಾಲೆಂಜಸ್ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆಮ್ ಆದ್ಮಿ ಮತ್ತೊಮ್ಮೆ ಹೇಳೋದಕ್ಕೆ ಹೋಗೋದಿಲ್ಲ, ಈಗಾಗಲೇ ಸಾಕಷ್ಟು ವಿಚಾರವನ್ನ ಹೇಳಿದ್ದೇನೆ. ಪಕ್ಷಕ್ಕೆ ಹಿಂದೆ ಇದ್ದಂತ ವರ್ಚಸ್ಸಿಲ್ಲ, ಸಾಲು ಸಾಲು ಭ್ರಷ್ಟಾಚಾರದ ಆರೋಪ, Aravind kejriwal ಜೈಲಿಗೆ ಹೋದಂತ ವಿಚಾರ, Aravind kejriwalರ ಮನೆ ರಿನೋವೇಷನ್ಗೆ ಕೋಟಿ ಕೋಟಿ ಖರ್ಚು ಮಾಡಿದಂತ ವಿಚಾರ, ಅವ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಅಲಿಗೇಷನ್, ಪಕ್ಷದ ಒಳಗಡೆ ಒಂದಷ್ಟು ಸಮಸ್ಯೆ ಅಂತದೆಲ್ಲವೂ ಕೂಡ ಆಗಿದೆ. ಇನ್ನು ಬಿಜೆಪಿಯ ವಿಚಾರಕ್ಕೆ ಬರೋದಾದ್ರೆ, ಬಿಜೆಪಿ ಇತ್ತೀಚೆಗಂತೂ ಅಲ್ಲಿ ಅಧಿಕಾರವನ್ನು ಹಿಡಿಯೋದಕ್ಕೆ ಸಾಧ್ಯವೇ ಆಗಿಲ್ಲ. ಬಿಜೆಪಿಗೆ ಹೇಳ್ಕೊಳ್ಳುವಂತ ಮುಖವೂ ಕೂಡ ಅಲ್ಲಿಲ್ಲ. ಬಿಜೆಪಿ ಇದೀಗ Narendra modi ಅವರನ್ನೇ ನಂಬಿಕೊಂಡಿದೆ. ಆದ್ರೆ ಬಿಜೆಪಿ ಅವರಿಗೆ ಪ್ಲಸ್ ಏನಪ್ಪಾ ಅಂದ್ರೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರತಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಜನ ಬಿಜೆಪಿಯ ಕೈ ಹಿಡಿತಿದ್ದಾರೆ. ಹೀಗಾಗಿ ಬಿಜೆಪಿ ಅಂಥದ್ದೊಂದು ನಂಬಿಕೆಯಲ್ಲಿ ಇದೆ. ಅದರ ಆಚೆಗೂ ಕೂಡ ಬಿಜೆಪಿಗೆ ಹೇಳಿಕೊಳ್ಳುವಂತ ಫೇಸ್ ಇಲ್ಲದೆ ಇರೋದೇ ಮೈನಸ್ ಆಗಿಬಿಟ್ಟಿದೆ. ಇನ್ನು ಕಾಂಗ್ರೆಸ್ ಪಕ್ಷದ ವಿಚಾರಕ್ಕೆ ಬರೋದಾದ್ರೆ, ಕಾಂಗ್ರೆಸ್ ಅಲ್ಲಿ ಸುದೀರ್ಘವಾಗಿ ಆಡಳಿತವನ್ನು ನಡೆಸಿದಂತ ಪಕ್ಷ. ಆದ್ರೆ ಯಾವಾಗ Aravind kejriwal ಬಂದ್ರು, Aravind kejriwal ಕಾಂಗ್ರೆಸ್ ಇಂದ ಅಧಿಕಾರವನ್ನ ಕಿತ್ಕೊಂಡು ಬಿಟ್ರು. ಕಾಂಗ್ರೆಸ್ ಅನ್ನ ಯಾವ ಸ್ಥಿತಿಗೆ ತಂದು ಬಿಟ್ರು ಅಂದ್ರೆ, ಕಾಂಗ್ರೆಸ್ ಸದ್ಯ ಶೂನ್ಯ ಸಾಧನೆಯನ್ನ ಮಾಡ್ತಾ ಇದೆ. ಪ್ರತಿ ಚುನಾವಣೆಯಲ್ಲಿಯೂ ಕೂಡ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದೇ ರಿಪೀಟ್ ಆಗ್ತಾ ಇದೆ. ಜೊತೆಗೆ ಈ ಬಾರಿ ಆಮ್ ಆದ್ಮಿ ಜೊತೆಗೆ ಅವ್ರಿಗೆ ಮೈತ್ರಿ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಈ I N D A ಅನ್ನೋದು ಕೇವಲ ಲೋಕಸಭಾ ಚುನಾವಣೆಗೆ ಸೀಮಿತ ಆಗಿದೆ, ಈ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲ. ಇನ್ನು ಶೀಲಾ ದೀಕ್ಷಿತ್ ಅವರ ನಿರ್ಗಮನದ ಬಳಿಕ ಕಾಂಗ್ರೆಸ್ಗೂ ಕೂಡ ಹೇಳಿಕೊಳ್ಳುವಂತ ಮುಖ ಇಲ್ಲ, ಕಾಂಗ್ರೆಸ್ಗೂ ಕೂಡ ಅಲ್ಲಿ ಹೇಳಿಕೊಳ್ಳುವಂತ ವರ್ಚಸ್ಸಿಲ್ಲ. ಕಾಂಗ್ರೆಸ್ನ ಹಿಂದಿನ ಆಡಳಿತ ಇತ್ತಲ್ಲ, ಅದೆಲ್ಲವೂ ಕೂಡ ಕಾಂಗ್ರೆಸ್ಗೆ ಬರೀ ನೆಗೆಟಿವ್ ವಿಚಾರವನ್ನೇ ಜನರಿಗೆ ತಲುಪಿಸಿದೆ ಹೊರತಾಗಿ ಅಂತ ಪಾಸಿಟಿವಿಟಿ ಕಾಂಗ್ರೆಸ್ ಬಗ್ಗೆ ಇಲ್ಲ. ಆದ್ರೆ ಒಂದಷ್ಟು ಗ್ರೌಂಡ್ ವರ್ಕ್ ಎಲ್ಲವೂ ಕೂಡ ನಡೀತಾ ಇದೆ. ಅದೇನಾದ್ರೂ ಇಂಪ್ಯಾಕ್ಟ್ ಮಾಡ್ಬೋದು, ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ಗೂ ಕೂಡ ಇದೀಗ ಸಾಕಷ್ಟು ಸವಾಲುಗಳೆಲ್ಲವೂ ಕೂಡ ಎದುರಾಗಿದೆ. ಹೀಗಾಗಿ ಈ ಸವಾಲನ್ನ ಮೆಟ್ಟಿ ನಿಂತು ಯಾರು ಅಧಿಕಾರಕ್ಕೆ ಬರ್ತಾರೆ ಎನ್ನುವಂತ ಕುತೂಹಲ ಇದೆ. ಹಾಗೆ ದೆಹಲಿಯ ವಿಧಾನಸಭಾ ಚುನಾವಣೆ ಇದೆ, ನಾವು ಬೇರೆ ರಾಜ್ಯಗಳಿಗೆ ಹೋಲಿಕೆಯನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಕರ್ನಾಟಕ ಸೇರಿದಂತೆ ಬಹುತೇಕ ರಾಜ್ಯಗಳಲ್ಲೂ ಕೂಡ ಜಾತಿ ಧರ್ಮದ ಮೇಲೆ ಚುನಾವಣೆ ನಡೆಯುತ್ತೆ, ಅಥವಾ ಜಾತಿ ವಿಚಾರವೇ ಅಲ್ಲಿ ಹೆಚ್ಚು ಪ್ರಸ್ತುತ ಆಗುತ್ತೆ, ಅಥವಾ ಧರ್ಮದ ವಿಚಾರವೇ ಹೆಚ್ಚು ಮುನ್ನೆಲೆಗೆ ಬರುತ್ತೆ. ಆದ್ರೆ ಅಲ್ಲಿ ದೆಹಲಿಯಲ್ಲಿ ಜಾತಿ ಧರ್ಮ ಇದೆಲ್ಲವೂ ಕೂಡ ಹಿಂದೆ ಸರಿಯುತ್ತೆ, ಬಿಟ್ರೆ ಚುನಾವಣೆ ಸಂದರ್ಭದಲ್ಲಿ ಹೆಚ್ಚು ಚರ್ಚೆಗೆ ಬರೋದಿಲ್ಲ. ಯಾಕಂದ್ರೆ ಅದು ಒಂದ್ ರೀತಿಯಲ್ಲಿ ವಲಸಿಗರ ನಾಡು. ದೆಹಲಿಯಲ್ಲಿ ಶಾಶ್ವತ ನಿವಾಸಿಗಳು ತೀರಾ ತೀರಾ ಕಡಿಮೆ. ಬಹುತೇಕ ಹರಿಯಾಣ, ಪಂಜಾಬ್ ಆ ಭಾಗದಿಂದ ಹೋದಂಥವ್ರು, ನಮ್ಮ ಸೌತಿಂದ ಸಾಕಷ್ಟು ಮಂದಿ ಅಲ್ಲಿ ಹೋಗಿದ್ದಾರೆ. ಅವರೆಲ್ಲರೂ ಕೂಡ ಈಗಾಗಲೇ ಮತದಾನ ಮಾಡುವಂತ ಹಕ್ಕನ್ನ ಪಡೆದುಕೊಂಡಿದ್ದಾರೆ. ಈ ವಲಸಿಗರ ಹೆಚ್ಚು ಮತವನ್ನ ಚಲಾಯಿಸುವುದು ಅಲ್ಲಿ. ಈ ಕಾರಣಕ್ಕಾಗಿ ಈ ವಲಸಿಗರನ್ನ ದೃಷ್ಟಿಯಲ್ಲಿ ಇಟ್ಕೊಂಡೇ ಅಲ್ಲಿ ಒಂದಷ್ಟು ಯೋಜನೆಗಳೆಲ್ಲವನ್ನು ಕೂಡ ಜಾರಿಗೆ ತರಲಾಗುತ್ತೆ. ಹೀಗಾಗಿ ಜಾತಿ ಧರ್ಮ ಈ ರೀತಿ ರಾಜಕಾರಣವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. Aravind kejriwal ದೆಹಲಿ ರಾಜಕಾರಣವನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಅರ್ಥ ಮಾಡ್ಕೊಂಡ ಪರಿಣಾಮವೇ ಅವ್ರು ಜಾತಿ ಧರ್ಮ ವಿಚಾರವನ್ನ ಮುನ್ನೆಲೆಗೆ ತರಲಿಲ್ಲ. ಅದರ ಬದಲಾಗಿ ಜನರಿಗೆ ಫ್ರೀ ಕೊಡೋದು, ಈ ಮೊಹಲ್ಲಾ ಕ್ಲಿನಿಕ್ಕು, ಬಸ್ನಲ್ಲಿ ಫ್ರೀ ವಿಚಾರ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಇದೆಲ್ಲವನ್ನು ಕೂಡ ಮುನ್ನೆಲೆಗೆ ತರುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಅದು ಅವರಿಗೆ ಈಗ ಈ ಚುನಾವಣೆಯಲ್ಲಿ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತೋ ಗೊತ್ತಿಲ್ಲ. ನೋಡೋಣ ದೆಹಲಿ ವಿಧಾನಸಭಾ ಚುನಾವಣೆ ಏನಾಗುತ್ತೆ ಅಂತ ಹೇಳಿ. ಸದ್ಯದ ಬಿಸಿ ಬಿಸಿ ಸುದ್ದಿ ಅಂದ್ರೆ ಆಮ್ ಆದ್ಮಿಯ ಎಂಟು ಶಾಸಕರು ಪಕ್ಷಕ್ಕೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ನಾಳೆ ಅಷ್ಟೊತ್ತಿಗೆ ಸುದ್ದಿ ಬರಬಹುದು, ಅವರೆಲ್ಲರೂ ಕೂಡ ಬಿಜೆಪಿಗೆ ಸೇರ್ಪಡೆ ಆದ್ರು ಅಂತ ಹೇಳಿ. ಬಂಧುಗಳೇ, ನಿಮಗೆ ಏನಿಸ್ತದೆ ಕಮೆಂಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.